ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭಿಸಬೇಕು ಅನ್ನತಕ್ಕಂಥ ಒಂದು ವಿಚಾರದಲ್ಲಿ ವಿಜಯಪುರ ನಗರದ ಶಾಸಕರು ಆಗಿರ್ತಕ್ಕಂಥ Basanagowda Patil Yatnal ಅವರು ಸದನದ ಒಂದು ಗಮನ ಸೆಳೆದಾಗ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಸದನದಲ್ಲಿ. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಖಾಸಗಿಯ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ಬದ್ಧಿದೆ ಅಂತಕ್ಕಂಥದ್ದು ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ನಗರ ಶಾಸಕರು ಅವರೇ ಪ್ರಶ್ನೆ ಅದನ್ನು ಎತ್ತಿದರು. ಸರ್ಕಾರದಿಂದ ಉತ್ತರ ಬಂದಾಗ ಸರ್ಕಾರ ಒಂದು ವೇಳೆ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿದರೆ ನಾವು 500 ಕೋಟಿ ರೂಪಾಯಿವರೆಗೂ ಕೂಡ ಅದಕ್ಕೆ ನಾವು ಬಂಡವಾಳವನ್ನು ಹೂಡಿ ನಾವು ಪ್ರಾರಂಭ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಸ್ವಾರ್ಥತೆಯನ್ನು ಅವರು ಬಯಸಿದ್ದಾರೆ. ಇವತ್ತು ನಾವು ಪ್ರಶ್ನೆ ಮಾಡ್ತೇವೆ ಸರ್ಕಾರಕ್ಕೆ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಖಾಸಗಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡಿದರೆ ಜನಸಾಮಾನ್ಯರಿಗೆ ಅಂದರೆ ಬಡ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗ್ತದ ಬಗ್ಗೆ ಸರ್ಕಾರ ಸ್ಪಷ್ಟಪಡಿಸಬೇಕಿದೆ. ಇದು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಲಿಕ್ಕೆ ನೀವು ಖಾಸಗಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡ್ತಿರೋ, ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡುವ ಸಲುವಾಗಿ ಪ್ರಾರಂಭ ಮಾಡ್ತಿರೋ ಬಗ್ಗೆ ಇದನ್ನು ಪ್ರಥಮ ಬಾರಿಗೆ ನೀವು ನಮಗೆ ಉತ್ತರ ಕೊಡಬೇಕು. ಇದು ಇವತ್ತ ನಿನ್ನೆ ಹೋರಾಟ ಅಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಎಲ್ಲ ಸಂಘಟನೆಗಳು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಎಲ್ಲ ಬಡ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣವನ್ನು ಕಲೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ತಿಳ್ಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದಾರೆ. ಆ ಸರ್ಕಾರ ಏನೇ ಎಚ್ಚೆತ್ತುಕೊಂಡು ಸದನದಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಮತ್ತೆ ಇದು ಬಡ ಮಕ್ಕಳಿಗೆ ವಂಚನೆ ಮಾಡುವಂಥ ರೀತಿಯಲ್ಲಿ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಇದನ್ನು ಯಾವುದೇ ಕಾಲಕ್ಕೂ ನಾವು ವಿಜಯಪುರ ಜಿಲ್ಲೆಯ ಜನತೆ, ವಿದ್ಯಾರ್ಥಿಗಳು ಇದನ್ನು ಯಾವ ಕಾಲಕ್ಕೂ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕಾಗಿ ನಾವು ಹೋರಾಟ ಮಾಡಲಿಕ್ಕೆ ವೈದ್ಯಕೀಯ ಕಾಲೇಜು ಸ್ಥಾಪನೆ ಹೋರಾಟ ಸಮಿತಿ ಅಂತ ನಾವು ಈಗಾಗಲೇ ಇದನ್ನು ಹುಟ್ಟುಹಾಕಿದೆವು. ಕಳೆದ 8-10 ದಿನಗಳಿಂದ ನಿರಂತರವಾಗಿ ನಾವು ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ. ಸಚಿವರು 3 ಮಂದಿ ಸಚಿವರು ಮನವಿ ಕೊಟ್ಟು ಈಗಾಗಲೇ ಉಸ್ತುವಾರಿ ಸಚಿವರು Shivanand Patil ಕೊಟ್ಟಿದ್ದೇವೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಮನವಿ ಕೊಟ್ಟು ಸರ್ಕಾರ ಗಮನವನ್ನು ಸೆಳೆದಿದ್ದೆವು. ಆದ್ರೆ ಸರ್ಕಾರದ ಇನ್ನೂ ಸ್ಪಷ್ಟತೆ ಇಲ್ಲ ಇಲ್ಲಿವರೆಗೂ ಕೂಡ. ಅಂದ್ರೆ ಬಹುತೇಕ ಸ್ಥಳೀಯ ಶಾಸಕರ ಒಂದು ಒತ್ತಡದಿಂದ ಸರ್ಕಾರ ಮೌನ ವಹಿಸ್ಯದ. ಒಂದು ಸ್ಪಷ್ಟತೆ ಇರಲಿ ಸರ್ಕಾರದ, ಇಲ್ಲ ನಾವು ಸರ್ಕಾರದ ಸಂಪೂರ್ಣ ಸರ್ಕಾರದ ಸ್ವಾಯತ್ತತೆಯಲ್ಲಿನೇ ವೈದ್ಯಕೀಯ ವಿದ್ಯಾಲಯವನ್ನು ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥದ್ದು ಅದನ್ನರೇ ಹೇಳಿ. ಇಲ್ಲ ನಮ್ಮ ಜನಸಾಮಾನ್ಯರು ಬಡ ಮಕ್ಕಳು ನಮ್ಮ ಅವಶ್ಯಕತೆ ಇಲ್ಲ, ಬಂಡವಾಳಶಾಹಿಗಳ ಹಿತಾಸಕ್ತಿ ಮುಖ್ಯ ಅದ, ಅದಕ್ಕೆ ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡ್ತೇವೆ ಅದನ್ನ ಹೇಳಿ. ಅದನ್ನು ಬಿಟ್ಟು ಮೌನ ಹೊಸ ಕೂತ್ರ ಇದನ್ನು ಪ್ರಯೋಜನ ಇಲ್ಲ. ಇದೇ ಮೌನ ತಾವು ಮುಂದುವರ್ಸಿದ್ದೇ ಆದರೆ ಮತ್ತು ತಮ್ಮ ಹಟಿಯನ್ನೇ ತಾವು ಮುಂದುವರ್ಸಿದ್ದೇ ಆದ್ರೆ ಜಿಲ್ಲೆಯಲ್ಲಿ ದೊಡ್ಡ ಕ್ರಾಂತಿಯನ್ನು ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಸರ್ಕಾರ ವಿಜಯಪುರ ಜಿಲ್ಲೆಯ ರೈತರಿಗೆ ಇವತ್ತು ವಂಚನೆ ಮೋಸ ಮಾಡ್ಕೋತೆ ಹೊಂಟಿದೆ. ಯಾಕೆ ಈ ತರ ಯಾಕೆ ಇದು ಯಾರು ಹೇಳೋರು ಕೇಳೋರು ಇಲ್ಲ? ಹೆಂಗೆ ಜಿಲ್ಲೆಯಲ್ಲಿರ್ತಕ್ಕಂಥ 8 ಶಾಸಕರ ಪೈಕಿ 2 ಸಚಿವರು ಅದಿರಿ. ನಮಗೆ ಏನು ಅನ್ಯಾಯ ಆಗ್ತದೆ ವಿಜಯಪುರ ಜಿಲ್ಲೆ ಅಂತ ಜಿಲ್ಲೆಯ ಜನತೆಗೆ ಅಂತಕ್ಕಂಥದ್ದು ನೀವು ಯಾಕೆ ಅಧಿವೇಶನದಲ್ಲಿ ಹೋರಾಟ ಮಾಡೋದಿಲ್ಲ? ಎಷ್ಟು ಎಲ್ಲಿವರೆಗೆ ನಾವು ಇವತ್ತು ಶೋಷಣೆಯನ್ನು ತಡ್ಕೊಳ್ಳುವಂಥದ್ದು? ಬಡ ಮಕ್ಕಳು ಇವತ್ತು ಸಂಸ್ಥೆಯಲ್ಲಿ ವೈದ್ಯಕೀಯ ಶಿಕ್ಷಣವನ್ನ ಕಲಿಬೇಕಂತಂದ್ರ ಲಕ್ಷಾಂತರ ರೂಪಾಯಿ ಅವ್ರಿಗೆ ಕೊಡಕ್ ಸಾಧ್ಯ ಅದ. ಇವತ್ತ ಮನಸ್ಸಿಗೆ ಬಂದಂಗೆ ಹೇಳ್ತಾರ, ಒಂದು ವೈದ್ಯಕೀಯ ಸೀಟ್ ಒಬ್ಬ MBBS ಕಲಿಬೇಕು, ಆ ಬಡ ವಿದ್ಯಾರ್ಥಿ ಸಾಕಷ್ಟು ವಿದ್ಯಾವಂತಿರ್ತಾನ, ಅವನಿಗೆ ಆರ್ಥಿಕ ಪರಿಸ್ಥಿತಿ ಹಿನ್ನಡೆ ಇದ್ದ ಸಲುವಾಗಿ ಅವ ಮಹಾದಾಶಕ ತಣ್ಣೀರು ಎರಿಸ್ದಂಗೆ ಆಗ್ತದ. ಕಲಿಬೇಕು, ನಾನೇನು ದೊಡ್ಡ ವೈದ್ಯ ಆಗ್ಬೇಕಂತಕ್ಕಂಥ ಒಂದು ಆಸೆ ಇರ್ತದ. ಸಾಕಷ್ಟು ಅಂಕಗಳನ್ನು ಗಳಿಸಿದ್ರು ಕೂಡ ಖಾಸಗಿಯವರೊಂದು ಪೈಪೋಟಿಗಾಗಿ ಅವ ಶಿಕ್ಷಣದ ವಂಚಿತರಾಗ್ತಾರೆ. ಯಾವ ಮತ್ತೆ ಸಣ್ಣ ಪುಟ್ಟ ಶಿಕ್ಷಣ ಓದಿ ತಮ್ಮ ವಿದ್ಯೆಯನ್ನ ಅಲ್ಲಿಗೆ ಮೊಟಕುಗೊಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ಇದು ಮುಂದುವರೆದಂತಕ್ಕಂಥ ವಿಷಯ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಯಾವುದೇ ಕಾಲಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಬಾರ್ದು. ಇದಕ್ಕೆ ಪ್ರಾರಂಭ ಮಾಡಲಿಕ್ಕೆ ನಾವು ಅವಕಾಶ ಕೂಡ ಕೊಡುವುದಿಲ್ಲ. ಅದು ಏನಾಗ್ತದೋ ಏನ್ ನಡೀತದೋ ಜಿಲ್ಲೆಯಲ್ಲಿ ನಡೀಲಿ. ಇದು ಕೇವಲ ಒಂದು ಸಂಘಟನೆ ಅಲ್ಲ, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನೂರಾರು ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಒಗ್ಗೂಡಿ ಇವತ್ತೊಂದು ನಾವು ಸಮಿತಿಯನ್ನ ರಚನೆ ಮಾಡಿದೆವು. ಈ 10 ದಿನಗಳಿಂದ ನಡೆದಿರ್ತಕ್ಕಂಥ ಹೋರಾಟ ಸರ್ಕಾರಕ್ಕೆ ಈಗಾಗಲೇ ಗಮನಕ್ಕೆ ಬಂದಿದೆ.
ನಾಳಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಆಲ್ಮಟ್ಟಿಗೆ ಕೃಷ್ಣಾಭಾಗ್ಯ ಜಲ ನಿಮಗ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯಕ್ಕೆ ಬಾಗಿ ನಡೆಸಲಿಕ್ಕೆ ಬರ್ತಾರೆ. ಈಗಾಗಲೇ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರಲಿಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇವೆ. ನಾವು ಅವಕಾಶ ಮಾಡಿ ಕೊಡೋ ತಿಳ್ಕೊಂಡು ಈಗಾಗಲೇ ನಾವು ಅವರಿಗೆ ಮನವಿಯನ್ನು ಕೂಡ ಕೊಟ್ಟು ಕಳಿಸಿದೆವು. ಅವರು ಕೇವಲ 4 ಜನ ಬರ್ರಿ, 5 ಜನ ಬರ್ರಿ, 6 ಜನ ಬರ್ರಿ ತಿಳ್ಕೊಂಡು ನಾವು ಬೈಂಡಿಂಗ್ ಮಾಡ್ತಾ ಇದ್ದಾರೆ. SP ಅವ್ರ ಜೊತೆಗೂ ಕೂಡ ನಿನ್ನೆ ಚರ್ಚೆ ಮಾಡಿದಾಗ, ಇಲ್ಲ 5 ಜನ 6 ಜನ ಅಂತ ನೀವು ಯಾಕೆ ಕಂಡೀಷನ್ ಮಾಡ್ತೀರಿ? ಯಾಕಂದ್ರೆ ಇದು ಇಡೀ ವಿಜಯಪುರ ಜಿಲ್ಲೆ ಅಂತ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ, ಇಲ್ಲಿ ಜಾತಿ ಮತ ಪಂಥ ಒಬ್ರಿಗೆ ಸೀಮಿತ ಅಲ್ಲ. ಇದು ಶಿಕ್ಷಣ ಅಂತಂದ್ರೆ ಕೇವಲ ಉನ್ನತ ಜಾತಿ ಮಕ್ಕಳತ್ತ ಕಲಿಬೇಕಂತೇನಿಲ್ಲ, ಎಲ್ಲ ಬಡ ಮಕ್ಕಳು ಕಲಿತಾರಂದಾಗ ಎಲ್ಲರೂ ಬರೋರು ಅಂತಂದಾಗ ಅದಕ್ಕೆ ಅವಕಾಶ ಕೊಡಂಗಿಲ್ಲ. 5ರಿಂದ 6 ಮಂದಿ ಅಂತ ಅಷ್ಟೇ ಹೇಳಕತ್ತಾರ ಅವರು. ಅದೇನೇ ಇರಲಿ, ಒಟ್ಟಾರೆ 6 ಜನ ಇದ್ರೂ ಕೂಡ ನಾವು ಅಲ್ಲಿ ಹೋಗ್ತೇವೆ. ನಮ್ಮ ಮನವಿಯನ್ನ ಶಾಂತ ರೀತಿಯಿಂದ ಶಾಂತ ಚಿತ್ತದಿಂದ ಆಲಿಸಿ ನಾವು ಮನವಿಯಲ್ಲಿ ಏನು ಬರೆದಿದ್ದೇವೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಮನವರಿಕೆ ಮಾಡ್ಕೋಬೇಕು ಸಂಪೂರ್ಣ. ಸುಮ್ಮನೆ ಬ್ಯಾರಿಕೇಡ್ ಅಡ್ಡ ಹಾಕಿ ನೀವು ಮನವಿಯನ್ನ ಕೈಯಿಂದ ಕಿತ್ಕೊಂಡು ಆಯ್ತು ನೋಡೋಣ ಅಂತಕ್ಕಂಥದ್ದು ಮಾತು ಹೇಳಿದ್ರೆ ನಾವು ಒಪ್ಪೋದಿಲ್ಲ. ಇದಕ್ಕೆ ಮುಖ್ಯಮಂತ್ರಿಯವರಿಗೆ ನಾವು ಗೇರಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಮುಂದೆ. ಯಾಕಂದ್ರೆ ಪ್ರತಿ ಬಾರಿನೂ ಕೂಡ ಮನವಿ ಮುಖ್ಯಮಂತ್ರಿಯವರು ಬಂದಾಗ ಸರಿಯಾಗಿ ಅವರು ಸೌಜನ್ಯ ರೀತಿಯಿಂದ ಮನವಿಯಲ್ಲಿ ಏನು ಬರೆದಿದ್ದಾರೆ, ಏನು ಸಂಕಷ್ಟ ಇದೆ, ಯಾಕೆ ಬಂದಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೆ ಸೌಜನ್ಯ ಇಲ್ಲ ನೋಡ್ಲಿಕ್ಕೆ ಶಾಂತ ರೀತಿಯಿಂದ. ಇದು ಗಂಭೀರವಾಗಿರ್ತಕ್ಕಂಥ ವಿಚಾರ ವೈದ್ಯಕೀಯ ಮಹಾವಿದ್ಯಾಲಯ. ಅದನ್ನು ಇದು ನಾವು ಇಂಥ ಒಂದು ಗಂಭೀರ ಸಮಸ್ಯೆಯನ್ನು ಹೊತ್ತುಕೊಂಡು ನಾಳಿನ ದಿವಸ ನಾವು ಸಮಿತಿಯ ಮುಖಂಡರು ಆಲಮಟ್ಟಿಗೆ ನಾವು ಬರ್ತಾ ಇದ್ದೇವೆ. ಇವತ್ತು ಪೊಲೀಸ್ ಇಲಾಖೆ ಆ ಹೋರಾಟಗಾರರ ಜೊತೆಗೆ ಸಂಯಮದಿಂದ ವರ್ತಿಸಿ ಜನರ ಜೊತೆಗೆ ಇದನ್ನು ಸರಿಯಾಗಿ ಮುಖ್ಯಮಂತ್ರಿಯವರಿಗೆ ಮನವರಿಕೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ನಾವು ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಅವ್ರಿಗೆ ಸಂಪೂರ್ಣ ಮನವರಿಕೆ ಮಾಡಿಕೊಟ್ಟು ಇದು ವೈದ್ಯಕೀಯ ಶಿಕ್ಷಣ ಸಚಿವರು ಬಗೆಹರಿಸ್ತಿರೋ ಅಥವಾ ಮುಖ್ಯಮಂತ್ರಿಯವರು ಬಗೆಹರಿಸತಕ್ಕಂಥದ್ದು ಅದು ಸರ್ಕಾರಕ್ಕೆ ಬಿಟ್ಟಂಥ ವಿಚಾರ. ಈಗಾಗಲೇ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳಿದ್ರು ಗುಲ್ಬರ್ಗಕ್ಕೆ ಹೋದಾಗ, ಇಲ್ಲ ನಂದೇನು ಅಭ್ಯಂತರ ಇಲ್ಲ, ಇದು ಮುಖ್ಯಮಂತ್ರಿಯವರು ಅವರು ಫೈನಾನ್ಸಿಯಲಿ ಅಪ್ರೂವಲ್ ಕೊಡೋರು ಅವರೇ ಅದಾರ, ಅದಕ್ಕೆ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ 500 ಕೋಟಿ ರೂಪಾಯಿ ಬೇಕು ಮತ್ತು ಪ್ರತಿ ವರ್ಷನೂ ಕೂಡ ಅದಕ್ಕೆ ನಿರ್ವಹಣೆಗೆ 100 ಕೋಟಿ ರೂಪಾಯಿ ಬೇಕಂತ ಹೇಳತ್ತಾರ. ಸರ್ಕಾರ ಮನಸ್ಸು ಮಾಡಿದ್ರೆ 100 ಕೋಟಿ ಅಲ್ಲ 1000 ಕೋಟಿ ಆದರೂ ಕೊಡ್ಬೋದು, ಏನು ದೊಡ್ಡ ಕೆಲಸ ಅಲ್ಲ ಸರ್ಕಾರಕ್ಕೆ. ಆದ್ರೆ ವಿಜಯಪುರ ಜಿಲ್ಲೆಗೆ ಯಾಕೆ ಆರ್ಥಿಕ ಹೊರೆ ಆಗ್ತದ? ರಾಜ್ಯದಲ್ಲಿ ಸುಮಾರು ಈ ಕೊಪ್ಪಳ, ಬಾಗಲಕೋಟೆ ಮತ್ತು ತುಮಕೂರು, ಈಗ ಬಾಗಲಕೋಟೆ ಮತ್ತು ಕೊಪ್ಪಳದಲ್ಲಿ ಸಂಪೂರ್ಣ ಸರ್ಕಾರದ ಸ್ವಾಯತ್ತತೆಯಲ್ಲಿ ಅಧೀನದಲ್ಲಿ ನಡೆಸ್ತೇವೆ ತಿಳ್ಕೊಂಡು ತೀರ್ಮಾನ ತಗೊಂಡಿರಿ. ಆದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ ಯಾಕೆ ನೀವು ಖಾಸಗಿ ಸಹಭಾಗಿತ್ವದಲ್ಲಿ ನಡೆಸ್ತೀರಿ? ಇದು ಏನಿದು ಒಳಗೆ ಹುನ್ನಾರ ಇದು? ಇಲ್ಲಿ ವಿಜಯಪುರ ಜಿಲ್ಲೆ ಅಂತಂದ್ರೆ ಆರ್ಥಿಕ ಪರಿಸ್ಥಿತಿ ಸಮಸ್ಯೆ ಹೇಳ್ತೀರಿ, ಅಷ್ಟು ಹಣ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ ಅಂತೇಳಿ. ಅದೇ ಮತ್ತು ಕೊಪ್ಪಳ ಮತ್ತು ಬಾಗಲಕೋಟೆ ಎಲ್ಲಿಂದ ಬರ್ತದಣ್ಣ? ಆದ್ರೆ ವಿಜಯಪುರ ಜಿಲ್ಲೆಗೆ ನಿಮ್ಗೆ ಕೊರತೆ ಆಗ್ತದ ಆರ್ಥಿಕವಾಗಿ. ಇದೇನು ಉದ್ದೇಶಪೂರ್ವಕವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಯಾರು ಹೇಳೋರು ಕೇಳೋಲ್ಲ. ಏನು ವಿಜಯಪುರ ಜಿಲ್ಲೆ ಜನತೆ ಏನು ಮೂರ್ಖರು ಅಥವಾ ದಡ್ಡರು ತಿಳ್ಕೊಂಡ್ರು ಸರ್ಕಾರ?
ಇದನ್ನ ಈ ಮಲತಾಯ ಧೋರಣೆಯನ್ನ ನೀವು ಬಿಡಬೇಕು. ಇದೇ ಪರಿಸ್ಥಿತಿ ವಿಜಯಪುರ ಜಿಲ್ಲೆ ಯಾರು ಹೇಳೋರು ಕೇಳೋರಿಲ್ಲ. ಅಲ್ಲಿ ಇರ್ತಕ್ಕಂಥ ಶಾಸಕರು ಕೂಡ ನಿದ್ರೆಯಲ್ಲಿ ಜಾರಿದಾರ, ಯಾರು ಹೇಳಂಗಿಲ್ಲ. ನಾವು ಮಾಡಿ ಮನಸ್ಸಿಗೆ ಮಾತಿದ್ದ ನಡೀತದ ತಿಳ್ಕೊಂಡು ಹೇಳಿ ನೀವೇನಾದರೆ ಆಟ ಆಡಿದ್ದೇ ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಜಿಲ್ಲೆಯಾದ್ಯಂತ ಎಲ್ಲ ಸಂಘಟನೆಗಳು ಒಗ್ಗೂಡಿ ಸರ್ಕಾರಕ್ಕೆ ನಾವು ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ. ಅದಕ್ಕೆ ಮುಂದಿನ ಒಂದು ಗಂಭೀರ ಸ್ವರೂಪದ ಹೋರಾಟಕ್ಕೆ ಸರ್ಕಾರ ಅವಕಾಶ ಕೊಡಬಾರದು. ಈಗಲೇ ಎಚ್ಚೆತ್ತುಕೊಂಡು ತಾವೇನು ಸರ್ಕಾರ ನಿರ್ಣಯ ತಗೊಂಡಿರ್ತಕ್ಕಂಥ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನಡೆಸಬೇಕಂತೇಳಿ ಯಾವಾಗಲೂ ಬಂಡವಾಳಶಾಹಿಗಳ ಪರವಾಗಿ ಆಗಬಾರ್ದು. ಮತ್ತೆ ಎಲ್ಲನೂ ಖಾಸಗಿನೇ ಕೊಡೋದಾದ್ರೆ ನಿಮ್ದು ಏನು ಅವಶ್ಯಕತೆ ಅದಲ್ಲಿ? ಸರ್ಕಾರದ್ದು ವಿಧಾನಸೌಧ ಖಾಸಗಿ ಅಂತ ಘೋಷಣೆ ಮಾಡ್ರಿ, ಸರ್ಕಾರ ಅಂದ್ರೆ ಸರ್ಕಾರನೇ ಖಾಸಗಿ ಸರ್ಕಾರ ಅಂತ ಮಾಡ್ರಿ. ನಿಮ್ಮ ನೀಗಲಿ ಅಂದ್ರೆ ಅವಶ್ಯಕತೆ ಇಲ್ಲ. ಜನರಿಂದ ಪವಿತ್ರವಾದ ಒಟ್ಟನ್ನು ತಗೊಂಡು ನಿಮ್ಮ ಮಂತ್ರಿ ಮಾಡಿ ಸಚಿವ ಸಂಪುಟ ರಚನೆ ಮಾಡಿದಿರಿ, ಅದು ಸರ್ಕಾರ ಅಂತ ಕರೀತೀರಿ, ವಿಧಾನಸಭೆ ಬರೆದಿರಿ ಸರ್ಕಾರದ ಕೆಲಸ ದೇವರ ಕೆಲಸ ಅಂತೇಳಿ. ಮತ್ತೆ ನೀವು ಮಾಡುವಂಥದ್ದೇನು? ಸರ್ಕಾರಕ್ಕೆ ನಿಗೋಂಗಿಲ್ಲ ಅಂತಂದ್ರೆ ಇಡೀ ದೇಶವನ್ನೇ ಬಂಡವಾಳಶಾಹಿ ಕೊಟ್ಟು ಬಿಡ್ರಿ, ಅವರೇ ಆಡಳಿತ ಮಾಡ್ತಾರೆ ದೇಶದಲ್ಲಿ. ನಿಮ್ದೇನು ಅವಶ್ಯಕತೆ ಅದ? ಖಾಸಗಿ ಸಹಭಾಗಿತ್ವ ಮಾಡೋದು ಯಾವ ಕಾರಣಕ್ಕೂ ನಾವು ಒಪ್ಪಲ್ಲ. ಎಲ್ಲ ಸಂಘಟನೆಯವರು ಇದು ನಿಲಿಗೆ ಕೈಬಿಟ್ಟು ಸಂಪೂರ್ಣ ಸರ್ಕಾರ ಸ್ವಾಯತ್ತದಲ್ಲಿ ನಡೆಸೋದಾದ್ರೆ ಅದನ್ನು ತೀರ್ಮಾನ ತಗೋರಿ, ಇಲ್ಲ ಅಂತಂದ್ರೆ ಅದಕ್ಕೆ ಉಗ್ರವಂತ ಹೋರಾಟವನ್ನು ಮಾಡ್ಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಎಕರೆ ಜಮೀನಿದೆ, 650 ಬೆಡ್ ಇದೆ, ಪ್ರತಿದಿನ 1,500 ಪೇಷಂಟ್ ಬಂದು ಹೋಗ್ತಾ ಇದ್ದಾರೆ. ಟ್ರಾಮಾ ಸೆಂಟರ್ ಇದೆ, ಮಗು ಮತ್ತು ತಾಯಿಯ ಆರೋಗ್ಯ ಒಂದು ಸೆಂಟರ್ ಇದೆ ಇಲ್ಲಿ. ಇಷ್ಟೆಲ್ಲ ಮೂಲಭೂತ ಸೌಕರ್ಯಗಳು ಬಹುಶಃ ನನಗನ್ನಿಸಿದ ಮಟ್ಟಿಗೆ ರಾಜ್ಯದ ಯಾವುದೇ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಿದಲ್ಲಿ ಇಲ್ಲ. ಹಾಗಾದ್ರೆ ಇಲ್ಲಿನ ಜನಪ್ರತಿನಿಧಿಗಳು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವುದನ್ನು ಬಿಟ್ಟು ಖಾಸಗಿ ಕಾಲೇಜ್ ಮಾಡ್ಬೇಕಂತ ಏನು ವಿಚಾರ ಮಾಡಿದಾರಲ್ಲ, ಇದು ಅತ್ಯಂತ ಖಂಡನಾರ್ಹವಾದಂಥದ್ದು. ನಮ್ಮ ಈ ಹೋರಾಟ ಸಮಿತಿಯಿಂದ ಈ ಧೋರಣೆ ಯಾರೇ ಮಂಡಿಸಲಿ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇಡೀ ಬಿಜಾಪುರ ಜಿಲ್ಲೆ ಇವತ್ತು ಒಂದೇ ಮಾತಿನಿಂದ ಎದ್ದು ನಿಂತ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗಿಯವರಿಗೆ ಕೊಡಬಾರ್ದು. ಇದು ಬರೀ ಮೆಡಿಕಲ್ ಕಾಲೇಜ್ ಪ್ರಶ್ನೆ ಅಲ್ಲ, ನಾಳೆ ಇಡೀ ಆಸ್ಪತ್ರೆನೇ ಖಾಸಗಿಯವ್ರ ಕೈಗೆ ಹೋಗ್ತದೆ. ಅದನ್ನು ಯಾವ ರೀತಿ ಒಪ್ಪಕ್ಕೆ ಸಾಧ್ಯ ಇದೆ? ಬಡವರಿಗೆ ಇದ್ದದ್ದೇ ಒಂದು ಆಶ್ರಯ ಅಂದ್ರೆ ಸರ್ಕಾರಿ ಆಸ್ಪತ್ರೆ. ಆ ಸರ್ಕಾರಿ ಆಸ್ಪತ್ರೆಗೆ ಹೋಗೋದನ್ನ ಇವತ್ತು ದುಡ್ಡು ಕೊಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಇದು ಅತ್ಯಂತ ಬಡ ಜನರಿಗೆ ಮಾಡಿರುವಂತ ಅನ್ಯಾಯ ಇವತ್ತು. ಆದ್ರಿಂದ ನಾವು ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಅಷ್ಟೇ ಅಲ್ಲ, ನಾವು ಇವತ್ತು ಮನವಿ ಮಾಡ್ಕೊಳ್ತಿರೋದೇನಂದ್ರೆ, ನಾಳೆ ಮುಖ್ಯಮಂತ್ರಿಯವರು ಆಲ್ಮಟ್ಟಿಗೆ ಬಂದಾಗ ನಮ್ಮ ಮನವಿ ಪತ್ರವನ್ನು ತಗೊಂಡು ಅವ್ರು ಅಲ್ಲೇ ಅನೌನ್ಸ್ ಮಾಡಬೇಕು, ನಾವು PPP ಮಾದರಿಯನ್ನ ಕೈ ಬಿಡ್ತಾ ಇದೀವಿ, ಇನ್ನು ಮುಂದೆ ನಾವೇನಾದ್ರು ಪ್ರಾರಂಭ ಮಾಡ್ಬೇಕಾದ್ರೆ ಬಿಜಾಪುರನಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಅವ್ರು ಘೋಷಣೆ ಮಾಡಬೇಕು. ಒಂದು ವೇಳೆ ಅವ್ರು ಘೋಷಣೆ ಮಾಡದೇ ಇದ್ರೆ ನಮ್ಮ ಹೋರಾಟ ಇನ್ನು ಸುದೀರ್ಘವಾಗಿ ನಡೀತದೆ. ನಾವು ಈಗಾಗಲೇ ಡಿಕ್ಲೇರ್ ಮಾಡಿದಾಗನೇ 9ನೇ ತಾರೀಕು ಸಿದ್ದೇಶ್ವರ ಗುಡಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಅಪ್ ಟು ಜಿಲ್ಲಾಧಿಕಾರಿಗಳಿಗೆ ನಡೆಯಲಿದೆ. ಅವತ್ತಿನ ದಿವಸ ಸಾವಿರಾರು ಜನ ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು, ಕಾರ್ಮಿಕರು, ರೈತರು, ಎಲ್ಲ ವಿಭಾಗದ ಜನ ಸೇರ್ತಾ ಇದ್ದಾರೆ. ಇದು ಯಾವುದೇ ಒಬ್ಬ ವ್ಯಕ್ತಿ ಪ್ರಶ್ನೆ ಅಲ್ಲ. ನಮ್ಮ ಹೋರಾಟ ಇರುವುದು ಯಾವ MLA ವಿರುದ್ಧ ಅಲ್ಲ, ಯಾವ MP ವಿರುದ್ಧ ಅಲ್ಲ, ಮಿನಿಸ್ಟರ್ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಇರುವುದು ಸರ್ಕಾರದ ತೀರ್ಮಾನದ ವಿರುದ್ಧ. ಸರ್ಕಾರಿ ಆಸ್ಪತ್ರೆನ ಖಾಸಗೀಕರಣ ಮಾಡಲಿಕ್ಕೆ ಏನು ಹೊರಟಿದ್ರೆ ಇವರು, ಇದ್ರ ವಿರುದ್ಧ ನಮ್ಮ ಹೋರಾಟ ಇದೆ. ಆದ್ರಿಂದ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಬೇಕು, ಕೂಡಲೇ ತಮ್ಮ ನಿಲುವನ್ನು ಪ್ರಕಟ ಮಾಡಬೇಕು. ನೀವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪರವಾಗಿದ್ದೀರಾ ಇಲ್ಲ ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಪರವಾಗಿದ್ದೀರಾ ಅನ್ನೋದನ್ನ ಬಹಿರಂಗಪಡಿಸಬೇಕು. ಬರೀ ಅಸೆಂಬ್ಲಿಯಲ್ಲಿ ಮಾತಾಡೋದು, ಅಲ್ಲಿ ಮಾತಾಡೋದು, ಇಲ್ಲಿ ಮಾತಾಡೋದು, ಇಲ್ಲಿ ಜನಗಳ ಎದುರುಗಡೆ ಬಂದ್ಬಿಟ್ಟು ನಾವು ಜನಗಳ ಪರವಾಗಿದೆ ಅಂತೇಳಿ ಇದನ್ನ ಒಪ್ಪೋದಿಲ್ಲ. ನಾವು ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸ್ರಿ. 76 ವರ್ಷ ಆದ್ರೂ ಕೂಡ ಈ ಒಂದು ಐತಿಹಾಸಿಕ ಜಿಲ್ಲೆಗೆ ಇವತ್ತಿನವರೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. 20 ವರ್ಷ ಆಯ್ತು. ಎಲ್ಲಾ ಸಂಘ ಸಂಸ್ಥೆಗಳು, ಇಲ್ಲಿರುವಂತ ಎಲ್ಲಾ ಸಂಘಟನೆಗಳವರು ಹಲವಾರು ಬಾರಿ ಪ್ರತಿಭಟನೆ ಕೊಟ್ಟಿದ್ರೆ, ಮನವಿ ಪತ್ರ ಕೊಟ್ಟಿದ್ರೆ, ಆದ್ರೂ ಕೂಡ ನೀವು ಯಾಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಕ್ ಆಗ್ತಾ ಇಲ್ಲ? ಯಾಕೆ ಪ್ರೈವೇಟ್ ಬಗ್ಗೆ ಮಾತಾಡ್ತಾ ಇದ್ರಿ? ಯಾರ ಹಿತಾಸಕ್ತಿನಲ್ಲಿ ಮಾತಾಡ್ತಾ ಇದ್ರಿ? ಪ್ರೈವೇಟ್ ಯಾರಿಗೂ ಹೆಲ್ಪ್ ಆಗ್ತದೆ? ಈ ಜಿಲ್ಲೆಯ ಬಡವರು, ರೈತರ ಮಕ್ಕಳಿಗೆ ಉಪಯೋಗ ಆಗ್ತದ? ಇಲ್ಲ. ನಾಳೆ ಪೇಷಂಟ್ ಹೋಗ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್, ಅವ್ರಿಗೇನಾದ್ರು ಉಪಯೋಗ ಆಗ್ತದ? ಈಗಾಗಲೇ ನೀವು ಚಾರ್ಜ್ ಮಾಡ್ತಾ ಇದ್ರಿ. ಇನ್ನು ಮುಂದೆ ಪ್ರೈವೇಟ್ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವು ಚಾರ್ಜ್ ಮಾಡ್ತೀರಿ. ಬಡವರು ಎಲ್ಲಿ ಹೋಗ್ಬೇಕು? ಸಣ್ಣ ಕಾಯಿಲೆ ಬಂದ್ರೆ 2-3 ಸಾವಿರ ಪಡೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ ಜಿಲ್ಲೆಯಲ್ಲಿ ಇವಾಗ ಖಾಸಗಿ ಆಸ್ಪತ್ರೆಗೆ ಹೋಗಿ. ಅಂತ ಬಡವರು, ಕೂಲಿಕಾರರು, ರೈತರು ಅವ್ರು ಇನ್ನೆಲ್ಲಿ ಆಶ್ರಯ ಇಲ್ಲ ಅಂದಾಗ ಕೊನೆಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಬೇರೆ ಇನ್ನು ಜೀವ ಉಳಿಸ್ಕೊಳ್ಬೇಕಂತ ಒಂದು ಕಷ್ಟದಲ್ಲಿದ್ದಾಗ ಅವ್ರು ಒಂದೇ ಒಂದು ಆಶ್ರಯ ಅಂದ್ರೆ ಸರ್ಕಾರಿ ಆಸ್ಪತ್ರೆ. ಆ ಸರ್ಕಾರಿ ಆಸ್ಪತ್ರೆನ ನೀವು ಖಾಸಗೀಕರಣ ಮಾಡಿದ್ರೆ, ಅಲ್ಲಿ ಒಂದು ಖಾಸಗಿ ಮೆಡಿಕಲ್ ಕಾಲೇಜ್ ನೀವು ಪ್ರಾರಂಭ ಮಾಡಿದ್ರೆ ಇಡೀ ಜಿಲ್ಲೆಯ ಜನತೆ ಸಂಪೂರ್ಣ ನೀವು ದ್ರೋಹ ಬಗೆದಂತ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾವು ಯಾವುದೇ ಮುಲಾಜಿಲ್ಲದೆ ನಮ್ಮ ಸಮಿತಿಯಿಂದ ನಾವು ಕಡಖಂಡಿತವಾಗಿ ಇವತ್ತು ನಾವು ಇದನ್ನ ಹೇಳ್ತಾ ಇದೀವಿ. ಅದಕ್ಕೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀವಿ, ರಾಜ್ಯದ ಮುಖ್ಯಮಂತ್ರಿ ಅವರು ಕೂಡ ಈ ವಿಷಯದಲ್ಲಿ ವಿಚಾರ ಮಾಡಬೇಕು. ಯಾರೋ ಒತ್ತಡಕ್ಕೋಸ್ಕರ ಖಾಸಗಿ ಮೆಡಿಕಲ್ ಕಾಲೇಜ್ ತರಲಿಕ್ಕೆ ಪ್ರಯತ್ನ ನಡೆದಿದ್ದೆ ಆದ್ರೆ ಜಿಲ್ಲೆಯಾದ್ಯಂತ ಉಗ್ರವಾದಂತಹ ಹೋರಾಟ ಮಾಡಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ ಅಂತ ಹೇಳಿ ಅನ್ನುವಂಥ ಮಾತನ್ನ ನಮ್ಮ ಹೋರಾಟ ಸಮಿತಿಯಿಂದ ನಾವು ಇವತ್ತು ಹೇಳ್ತಾ ಇದ್ದೀವಿ.
ಈಗ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ನಡಿಬೇಕನ್ಕೇಸಿ ನಮ್ಮೆಲ್ಲ 100ಕ್ಕಿಂತ ಹೆಚ್ಚು ಸಮಿತಿಗಳ ಆಗ್ರಹ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ನಾಳೆ ಬಂದಾಗ ಇದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತೀವಿ ಅನ್ಕೇಸಿ ಘೋಷಣೆ ಮಾಡಿದರೆ ಸರಿ, ಇಲ್ಲದಿದ್ದರೆ ನಾವು ಉಗ್ರ ಹೋರಾಟಕ್ಕೆ ಇಳಿಬೇಕಾಗ್ತದ. ಅದಕ್ಕೆ ನಮ್ಮ ಪ್ರತಿನಿಧಿ ಆಗಲಿ ಅಥವಾ ರಾಜಕಾರಣಿಯರಾಗಲಿ ಎಲ್ಲರೂ ಅದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅನ್ಕೇಸಿ ಹೇಳ್ಬೇಕನ್ಕೇಸಿ ನಾವು ಹೇಳ್ತಾ ಇದ್ದೀವಿ.
ಜನರ ಮುಖ್ಯ ಭವಿಷ್ಯದ ಹೋರಾಟವಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಭವಿಷ್ಯವನ್ನು ಕಟ್ಕೊಳ್ತಕ್ಕಂಥ ವಿದ್ಯಾರ್ಥಿ ಯುವಜನರು ಗಟ್ಟಿಯಾಗಿ ಎದ್ದು ನಿಲ್ಲಬೇಕಾಗಿರ್ತಕ್ಕಂಥ ಹೋರಾಟ ಇದಾಗಿರೋದ್ರಿಂದ ನಾವು ಇದಕ್ಕೆ ಸಂಪೂರ್ಣವಾಗಿ ಜೊತೆಗಿದ್ದೇವೆ. ಇಡೀ ವಿಜಯಪುರ ಜಿಲ್ಲೆಯ ಆರೋಗ್ಯವನ್ನ ಖಾಸಗಿ ಅವರ ಕೈಯಲ್ಲಿ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರದ ಕ್ರಮವನ್ನು ನಾವು ಖಂಡಿಸಿ ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಹೋರಾಟದ ತೀವ್ರತೆಯನ್ನು ಪಡಿತಾ ಇದೆ. ಈ ಹೋರಾಟದ ತೀವ್ರತೆ ಪಡಿಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಜಿಲ್ಲೆಯ ಜನರ ಆರೋಗ್ಯವನ್ನ ಖಾಸಗಿ ಅವರಿಗೆ ಮಾರಾಟ ಮಾಡಲು ಹೊರಟಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ನಮ್ದೆಲ್ಲರದು ಏನಪ್ಪಾ ಅಂತಂದ್ರೆ ಒಂದು ಧ್ವನಿಯಾಗಿದೆ. ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಸರ್ಕಾರದ ವತಿಯಿಂದ ಪ್ರಾರಂಭ ಮಾಡ್ತಕ್ಕಂಥ ಮೆಡಿಕಲ್ ಕಾಲೇಜುಗಳನ್ನ ಇಲ್ಲಿ ಏಕೆ ಖಾಸಗಿ ಅವರಿಗೆ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದೀರಿ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದನ್ನು ಕೂಡ ಸ್ಪಷ್ಟಪಡಿಸಬೇಕು. ವಿಜಯಪುರ ಜಿಲ್ಲೆಯ ಸೋರ್ಸ್ ಏನ್ ಕಡಿಮೆ ಇಲ್ಲ. ಯಾಕಂತ ಕೇಳಿದ್ರೆ 150 ಎಕರೆಯಷ್ಟು ಏನಪ್ಪಾ ಅಂದ್ರೆ ವಿಸ್ತೀರ್ಣವಾಗಿರ್ತಕ್ಕಂಥ ದೊಡ್ಡ ಆಸ್ಪತ್ರೆಯ ಆವರಣವನ್ನು ಹೊಂದಿರತಕ್ಕಂಥ ರಾಜ್ಯದ ಏಕೈಕ ಒಂದು ವೈದ್ಯಕೀಯ ಕಾಲೇಜು ಅರ್ಹತೆ ಹೊಂದಿರತಕ್ಕಂಥ ಈ ವಿಜಯಪುರ ಜಿಲ್ಲೆಯ ಒಂದು ಜಿಲ್ಲಾ ಆಸ್ಪತ್ರೆ, ಆಮೇಲೆ ಅಷ್ಟೇ ಪ್ರಮಾಣದಲ್ಲಿ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಒಂದು ಆವರಣ, ಅಲ್ಲಿ ಬೇಕಾಗಿರ್ತಕ್ಕಂಥ ಕಟ್ಟಡಗಳು ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಶಾಲ ಆವರಣಗಳು ಎಲ್ಲವನ್ನೂ ಸುಸಜ್ಜಿತವಾಗಿ ಹೊಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ಈ ಖಾಸಗಿ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಆಸ್ಪತ್ರೆಯನ್ನ ಮಾರಾಟ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಕ್ರಮವನ್ನು ನಾವು ಕೂಡಲೇ ಖಂಡಿಸ್ತೇವೆ. ಜಿಲ್ಲೆಯ ಆರೋಗ್ಯವನ್ನ ಸರ್ಕಾರವೇ ನೋಡ್ಕೊಳ್ಬೇಕು. ಜಿಲ್ಲೆಯ ಆರೋಗ್ಯವನ್ನ ಖಾಸಗಿ ಅವರಿಗೆ ಒಪ್ಪಿಸಿ ತಾವೆಲ್ಲರೂ ಕೂಡ ಖಾಸಗಿ ಅವರಿಂದ ರಕ್ತ ಹೀರುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಡ್ಲಿಕ್ಕೆ ನೀವೇನು ಹೊರಟಿದ್ದೀರಿ, ಇದು ಖಂಡನೆಯ ಕೆಲಸ. ಕೂಡಲೇ ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿ ಯುವಜನರ ಈ ಭಾಗದ ವಿದ್ಯಾರ್ಥಿ ಯುವಜನರ ಆಶಯ ಕೂಡ ಏನಾಗಿದೆಯಪ್ಪ ಅಂತಂದ್ರೆ ಇದು ಸರ್ಕಾರವೇ ನಡೆಸಬೇಕು, ಸರ್ಕಾರವೇ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸಬೇಕು, ಸರ್ಕಾರ ಅಧೀನದಲ್ಲೇ ಪ್ರಾರಂಭಿಸಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಅವರಿಗೆ ಈ ಜಮೀನು ಮಾರಾಟ ಮಾಡೋದಾಗಿರ್ಬೋದು, ಜಮೀನನ್ನು ಹಸ್ತಾಂತರ ಮಾಡೋದಾಗಿರ್ಬೋದು, ಅವರೊಂದಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂದ್ರೆ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಅವರಿಗೆ ಹಣಕಾಸನ್ನು ಹೂಡ್ಲಿಕ್ಕೆ ಏನಪ್ಪಾ ಅಂತ ನೀವು ಏನು ತಯಾರಿ ಮಾಡ್ತಾ ಇದ್ದೀರಿ, ಇದನ್ನು ಖಂಡಿತವಾಗ್ಲೂ ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆಯಾಗಿ ನಾವು ಖಂಡಿಸ್ತೇವೆ, ವಿರೋಧಿಸ್ತೇವೆ. ಒಂದು ವೇಳೆ ಏನಾದರೂ ನೀವು ಇದೇ ಹಠಮಾರಿ ಧೋರಣೆ ತೆಗೆದ್ರೆ ವಿಜಯಪುರ ಜಿಲ್ಲೆಯನ್ನ ಬಂದ್ ಮಾಡಬೇಕಾಗ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಅದಕ್ಕೆ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೇವೆ, ಕೂಡಲೇ ಸರ್ಕಾರ ಏನು ಖಾಸಗಿಯವರಿಗೆ ಕೊಡ್ಲಿಕ್ಕೆ ಕೈ ಚಾಚಿದ್ದೀರಿ, ಖಾಸಗಿಯವರು ಕೊಡ್ಲಿಕ್ಕೆ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೀರಿ, ಅದನ್ನು ಹಿಂದೆ ತೆಗೆದುಕೊಳ್ಬೇಕು. ಮತ್ತೆ ಸರ್ಕಾರವೇ ಕೂಡಲೇ ಏನಪ್ಪಾ ಅಂತಂದ್ರೆ ಒಂದು ನಿರ್ಣಯ ತೆಗೆದುಕೊಂಡು ಸರ್ಕಾರದ ಅಧೀನದಲ್ಲೇ ಈ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಸೆಯಾಗಿದೆ. ಇದನ್ನು ಖಂಡಿಸಿ ನಾವು ನಾಳೆ 9ನೇ ತಾರೀಕಿಗೆ ನಾವೇನಪ್ಪ ಅಂತಂದ್ರೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಆ ಹೋರಾಟವನ್ನ ಮುಗಿದ ತಕ್ಷಣ ನೀವು ಎಚ್ಚೆತ್ತುಕೊಂಡು ಕೂಡಲೇ ನಮ್ಗೆ ಏನಪ್ಪಾ ಅಂತಂದ್ರೆ ಒಂದು ಮೆಸೇಜ್ ಅನ್ನು ಪಾಸ್ ಮಾಡಬೇಕು. ಇಲ್ಲ, ನಾವು ಮಾಡೋದಿಲ್ಲ, ನಾವು ಸರ್ಕಾರವೇ ಪ್ರಾರಂಭ ಮಾಡ್ತೇವೆ, ಸರ್ಕಾರದ ವತಿಯಿಂದನೇ ಕಾಲೇಜನ್ನು ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಒಂದು ನಿಮ್ಮಿಂದ ನಿರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಏನಾದರೂ ಮಾಡದೇ ಇದ್ರೆ ವಿಜಯಪುರ ಜಿಲ್ಲೆಯನ್ನು ಬಂದ್ ಮಾಡಬೇಕಾಗ್ತದೆ, ವಿಜಯಪುರ ಜಿಲ್ಲೆಯಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ವಿಜಯಪುರ ಜಿಲ್ಲೆಯ ಜನರೇ ಇದಕ್ಕೆ ಏನಪ್ಪಾ ಅಂತ ವಿರೋಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಮಾರಾಟ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಕೂಡಲೇ ಎಚ್ಚೆತ್ಕೊಳ್ಬೇಕು, ನಮ್ಮ ಮನವಿಗೆ ಸ್ಪಂದಿಸಬೇಕು, ನಮ್ಮ ಹೋರಾಟವನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಧ್ವನಿಯನ್ನು ನೀವು ತಿಳ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ.
ಮನಸ್ಸು ಮಾಡಿ ನಾವು ಏಮ್ಸ್ ಅನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯ ಕೂಡ ಇದೆ. ನಮ್ಮ ಜಿಲ್ಲೆಯ ಸಂಸದರು ಕೇಂದ್ರ ಸರ್ಕಾರ ಜೊತೆಲೆ ಮಾತನಾಡಿ ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನ ಖಂಡಿಸಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಏಮ್ಸ್ ಅನ್ನ ಪ್ರಾರಂಭ ಮಾಡೋದಾದ್ರೆ ಅವ್ರಿಗೂ ಕೂಡ ನಾವು ಜೊತೆಯಲ್ಲಿ ತೆಗೆದುಕೊಳ್ತೇವೆ. ಯಾಕಂದ್ರೆ ಪಕ್ಷಾತೀತ ಹೋರಾಟ, ಜಾತ್ಯತೀತ ಹೋರಾಟ, ಇದು ಜನರ ಹೋರಾಟ. ಜನರೆಲ್ಲರೂ ಪಾಲ್ಗೊಳ್ಬೇಕು. ಜನರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಏಮ್ಸ್ ಅನ್ನು ಕೂಡ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯ ಕೂಡ ನಮ್ಮ ವಿದ್ಯಾರ್ಥಿ ಯುವ ಜನರದಿದೆ.
MLCಗಳಿಗೆ, MP ಕೂಡ, ಈವನ್ ರಾಜ್ಯಸಭಾ ಮೆಂಬರ್ ಕೂಡ ನಾವು ಕೊಡ್ಬೇಕಂತ ತೀರ್ಮಾನ ಆಗಿದೆ. ಹಂತ ಹಂತವಾಗಿ ನಾವು ಕೊಡ್ತಾ ಇದೀವಿ. ಇನ್ನು ಯಾರ್ಯಾರಿಗೆ ಕೊಟ್ಟಿಲ್ಲ ಅವರಿಗೆ ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ಅಷ್ಟೇ ಅಲ್ಲ, ಇದು ಹೋರಾಟ ನಿರಂತರವಾಗಿ ನಡೀತದೆ. ಇದೇನು ಒಂದ್ ದಿವಸ ಮಾಡಿ ಮೆರವಣಿಗೆ ಮಾಡಿ ನಾವೇನು ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಇದು ನಿರಂತರವಾಗಿ ನಡೀತದೆ, ಬೇರೆ ಬೇರೆ ರೂಪದಲ್ಲಿ ನಡೀತದೆ, ಬೇರೆ ಬೇರೆ ರೀತಿಯಲ್ಲಿ. 9ನೇ ತಾರೀಕು ಏನಿದೆ, ಒಂದು ಮೊದಲನೇ ಬಾರಿಗೆ ಇಡೀ ನಗರದಲ್ಲಿ ಮೆರವಣಿಗೆ ನಡೀತಾ ಇದೆ. ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ನಿಮ್ಮ ಮೂಲಕ, ಜಿಲ್ಲೆಯ ಎಲ್ಲ ಜನತೆ, ಸಾಮಾಜಿಕ ಕಳಕಳಿ ಉಳ್ಳಂತವರು, ಶಿಕ್ಷಣ ಪ್ರೇಮಿಗಳು, ಆರೋಗ್ಯದ ಬಗ್ಗೆ ಕಳಕಳಿ ಇರುವಂತವರು ಎಲ್ಲರೂ ಕೂಡ ಆವತ್ತಿನ ದಿವಸ ಸಿದ್ದೇಶ್ವರ ಗುಡಿಗೆ ಬಂದು ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ನಮ್ಮ ಸಮಿತಿಯಿಂದ ನಾವು ಇಡೀ ಬಿಜಾಪುರ ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರಬೇಕು ಅನ್ನೋದು ಶ್ರೀಮಾನ್ ದಿವಂಗತ ಮುಖ್ಯಮಂತ್ರಿಗಳಾದ ಧರ್ಮ್ ಸಿಂಗ್ ಅವರ ಕಾಲಕ್ಕೆ ನಿರ್ಣಯ ಆಗಿ ಹೋಗ್ಯದ. ಇದು ಧರ್ಮ್ ಸಿಂಗ್ ಅವರು ನಿರ್ಣಯ ಮಾಡಿ ಮುಗಿದಿದ್ದರಿಂದ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಡಿಸ್ಟಿಕ್ ಹೆಲ್ತ್ ಸಿವಿಲ್ ಸರ್ಜನ್ ನಮ್ಮ ಬಿಜಾಪುರ ಜಿಲ್ಲೆಯ ಆಸ್ಪತ್ರೆಯನ್ನು ಇಂಡಿಯಾ ನಂಬರ್ 1 ಸತತ 3 ವರ್ಷ ಮಾಡಿ ತೋರಿಸಿದರು. ಯಾಕಂದ್ರೆ ಧರ್ಮ್ ಸಿಂಗ್ ಸರ್ಕಾರದವ್ರು ಹಿಂಗೆ ಘೋಷಣೆ ಮಾಡಿದಾರಂದ್ರೆ ಮೊದಲನೇ ಮೆಡಿಕಲ್ ಕಾಲೇಜ್ ನಾವೇ ತಗೋಬೇಕು ಅಂತ ತಿಳ್ಕೊಂಡು ನಮ್ಮ ಜಿಲ್ಲೆಯವರೇ ಆದಂಥ ಸಿವಿಲ್ ಸರ್ಜನ್ ಅವರು ಸತತ ಇಂಡಿಯಾ ನಂಬರ್ 3 ಮಾಡಿ ತೋರಿಸಿದ್ರು ನಮ್ಮ ಬಿಜಾಪುರ ಜಿಲ್ಲೆಯದ. ಆಗಬೇಕಾಗಿತ್ತು, ಯಾಕೆ ಆಗಲಿಲ್ಲ? ನಮ್ಮ ಮೆಡಿಕಲ್ ಕಾಲೇಜಕ್ಕೆ ಬೇಕಾದಂಥ ಸವಲತ್ತುಗಳನ್ನು ಅಲ್ ಅಮೀನ್ ಮೆಡಿಕಲ್ ಕಾಲೇಜಿನವರು ಸ್ಥಾಪನೆ ಆದಾಗ ಅದಕ್ಕೆ ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯನ್ನು ಅವರು ಉಪಯೋಗ ಮಾಡಿಕೊಂಡ್ರು.
ಹೌದು.
ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆದಾಗ ಅವರಿಗೆ ಮೆಡಿಕಲ್ ಫೆಸಿಲಿಟಿ ಇದ್ದಿಲ್ಲ. ಸರ್ಕಾರದಿಂದ ಅವರು ನಮ್ಮ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯನ್ನು ಬಳಸಿಕೊಂಡ್ರು. ಆ ಕಾಲಕ್ಕೆ ಮೆಡಿಕಲ್ ಕಾಲೇಜಿನವರು ಬಳಸಿಕೊಂಡಂಥ ಆಸ್ಪತ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇದ್ದಾಗ ಇವತ್ತಿನವರೆಗೂ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಅದಕ್ಕೆ ಯಾರ ಕಾರಣ? ಅದು ನಮ್ಮವರೇ ಕಾರಣ, ನಮ್ಮ ಜನಪ್ರತಿನಿಧಿಗಳೇ ಕಾರಣ. ಇದನ್ನು ನಾವು ಅರ್ಥ ಮಾಡ್ಕೊ, ಇದಕ್ಕೆ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಧರ್ಮ್ ಸಿಂಗ್ ಸರ್ಕಾರದವರು ನಿರ್ಣಯ ಮಾಡಿದ್ದನ್ನು ನೀವು ವಾಪಸ್ ಹೆಂಗೆ ತಗೋತಿದ್ದೀರಿ ಅಂಥೇಳಿ ಸಿದ್ದರಾಮಯ್ಯನವ್ರಿಗೆ ಕೇಳ್ಬೇಕು ನಾವು. ನಿಮ್ಮದೇ ಸರ್ಕಾರದ ನಿರ್ಣಯ ಆಗ ಮಾಡಿಬಿಟ್ಟಿದ್ದಾರೆ, ಧರ್ಮ್ ಸಿಂಗ್ ಅವರು ಮಾಡಿ ಹೋಗಿದ್ದಾರೆ. ಅದನ್ನು ನೀವು ರದ್ದುಪಡಿಸುವಂಥ ಕ್ರಮ ಏನದ ನಿಮಗೆ? ಅಂಥ ಪ್ರಸಂಗ ಏನದ? ಅದಕ್ಕೆ ಸಿದ್ದರಾಮಯ್ಯನವರೇ, ನಿಮ್ಮ ಹಿಂದಿನ ನಮ್ಮದೇ ಸರ್ಕಾರದ ನಮ್ಮದೇ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಧರ್ಮ್ ಸಿಂಗ್ ಅವರ ನಿರ್ಣಯವನ್ನು ನೀವು ತಳ್ಳಿ ಹಾಕಲಿಕ್ಕೆ ಆಗಲಿ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಮಾಡುವಂಥ ಕ್ರಮವನ್ನು ಮಾಡಬೇಡ್ರಿ ಅಂತೇಳಿ ನಾನೊಬ್ಬ ಕಾಂಗ್ರೆಸ್ಸಿನ ಹಿರಿಯ ಮುಖಂಡನಾಗಿ ನಾನು ನಮ್ಮ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಧರ್ಮ.